ಸ್ನೇಹಿತರೆ ಬರ್ರಿ, ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬದ ಸ್ಪೆಷಲ್ಲು ಬೇವು ಮಾಡೋದು ಹೆಂಗಂತೇಳಿ ನಿಮಗೆಲ್ಲ ತೋರಿಸ್ತೀನಿ. ಏನು ನೋಡ್ತಿರ್ಬೋದು, ಏನು ಮಸ್ತಾಗಿ ಬೇವು ಮಾಡಿದ್ದೀನಿ ನಾನು ಅಂತೇಳಿ. ಬರ್ರಿ, ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿಕೊಂಡು ಬರ್ರಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರೆ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ನೋಡೋ ಸ್ನೇಹಿತರೆ, ನಾನು ಒಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ, ಈಗ ನಮ್ಮ ಹಿಂದೂ ಧರ್ಮದ ಅತೀ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು ಯುಗಾದಿ ಹಬ್ಬ. ನಮ್ಮ ಸನಾತನ ಧರ್ಮದ ಪ್ರಕಾರ, ಹಿಂದೂ ಪುರಾಣದ ಪ್ರಕಾರ ಹೊಸ ವರ್ಷ ಈಗ ಜನವರಿ 1 ಅದೇ ಸುಮ್ಮನೆ ತಿಂಗಳು, ಅಂದರೆ ಹೊಸ ತಿಂಗಳು ಫಸ್ಟ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ. ಅದು ಏನಾರು ಆಂಗ್ಲರು ಬಿಟ್ಟು ಹೋದಂಥ ಇದು ನ್ಯೂ ಇಯರ್ ಸೆಲೆಬ್ರೇಷನ್ ಅದು ಅವರು ಸೆಲೆಬ್ರೇಟ್ ಮಾಡ್ತಿದ್ರು, ಅದನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಅದನ್ನು. ಆದರೆ ನಮ್ಮ ಸಂಸ್ಕೃತಿ ಪ್ರಕಾರ ಯುಗಾದಿ ಪಾಡ್ಯದಿಂದ ನಮ್ಮ ಹೊಸ ವರ್ಷ, ಇಡೀ ಪ್ರಕೃತಿನ ಹೊಸ ಜೀವನ ಸ್ಟಾರ್ಟ್ ಮಾಡ್ತೈತೆ ಅಂತಲೇ ಹೇಳ್ಬೋದು. ಎಲ್ಲ ಗಿಡ ಮರಗಳು ಹೊಸ ಚಿಗುರು ಪಡ್ಕೋತಾವು, ಚಿಗುರು ಬೇವು ಮಾವು ಎಲ್ಲನೂ ಹೊಸ ಚಿಗುರು ಪಡೆದು, ಎಳೆ ಹುಳಿ ಮಾವಿನಕಾಯಿ, ಆಮೇಲೆ ಬೇವಿನ ಹೂವುಗಳು ಅವೆಲ್ಲ ಸ್ಟಾರ್ಟ್ ಆಗಿರ್ತೈತಿ. ಇದೊಂಥರ ಏನೋ ಗೊತ್ತಿಲ್ಲ, ಎಲ್ಲ ಹಬ್ಬದಾಗ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಹಬ್ಬ ಇದು ಯುಗಾದಿ ಹಬ್ಬ. ಈ ಹಬ್ಬ ಅಂದ್ಕೂಡ್ಲೆ ನಮ್ಗೆ ನೆನ್ಪು ಬರೋದೇನು ಹೇಳ್ರಿ? ಬೇವು ಬೆಲ್ಲ. ಯುಗಾದಿ ಹಬ್ಬ ಅನ್ನತ್ಲೆ ಅದ್ರ ಸ್ಪೆಷಲ್ ಅಂದ್ರೆ ಏನ್ರಿ? ಬೇವು ಬೆಲ್ಲ. ಬೇವು ಬೆಲ್ಲ ಹಂಚೋದು. ಬೇವು ಬೆಲ್ಲ ಇದ್ರದ್ದು ಸಂಕೇತನ ಆ ಥರ ಐತಿ. ಜೀವನದಾಗ ಬರೋ ಕಷ್ಟ ಸುಖ ಎರಡನ್ನೂ ಸಮನಾಗಿ ನಾವು ಸ್ವೀಕರಿಸಿ ಚೆಂದಾಗಿ ಏನದು ಜೀವನ ಸಾಗಿಸ್ಬೇಕಂತೇಳಿ. ಜೀವನ ಅಂದಮೇಲೆ ಏನು ನೋವು ನಲಿವು ಕಷ್ಟ ಸುಖ ಸಹಜ. ಅದೇ ಸಂಕೇತವಾಗಿ ಬೇವು ಬೆಲ್ಲ ಅಂತೇಳಿ ನಾವು ಬೇವು ಬೆಲ್ಲನ ಎಲ್ಲರಿಗೂ ಹಂಚಿ ಸವಿತೀವಿ. ಜೀವನದಾಗ ಬರೋ ಕಷ್ಟ ಸುಖ ಎಲ್ಲನೂ ಸಮನಾಗಿ ನೋಡ್ಕೊಂಡು ಹೋಗಬೇಕು, ಸ್ವೀಕರಿಸ್ಬೇಕು ಎರಡನ್ನೂ ಸಮನಾಗಿ. ಏನು ಖುಷಿ ಬಂದಾಗ ಅತಿ ಹಿಗ್ಗೋದು, ಕಷ್ಟ ಬಂದಾಗ ಕುಗ್ಗೋದು, ಈ ಥರ ಮನುಷ್ಯನ ಜೀವನ ಈ ಥರ ಮಾಡಬಾರ್ದು. ಎರಡನ್ನೂ ಸಮನಾಗಿ ತೊಗೊಂಡು ಒಳ್ಳೆ ಜೀವನ ನಡೆಸ್ಬೇಕಂತೇಳಿ ಈ ಥರದ್ದು ಈ ನಮ್ಮ ಯುಗಾದಿ ಹಬ್ಬದ ಬೇವು ಬೆಲ್ಲದ ಒಂದು ಬೇವು ಬೆಲ್ಲ ಬೀರೋ ಹಂಚೋ ಒಂದು ಅರ್ಥ ಇದರದ್ದು. ಹಾಗಾಗಿ ಇವತ್ತು ನಾನು ಬೇವು ಹೆಂಗೆ ಮಾಡೋದು, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಅದು ಹಳ್ಳಿ ಒಳಗೆ ಹೆಂಗೆ ಮಾಡ್ತಾರೆ ಬೇವನ್ನ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈಗೆಲ್ಲ ಮೊದಲೇ ಈಗೀಗ ನಂಗೆ ಗೊತ್ತಿರೋ ಪ್ರಕಾರ ಮತ್ತು ಏನೇನೋ ನಾನಾ ಥರ ಮಾಡ್ತಾರೆ ರೀ. ಆದರೆ ನಾನು ಮಾಡ್ತಿರೋದು ಪಕ್ಕ ನಮ್ಮ ಹಳ್ಳಿ ಕಡೆ ಎಲ್ಲ ನಾವೆಲ್ಲ ಯುಗಾದಿ ಹಬ್ಬ ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ವಿ, ನಮ್ಮ ಮನೆಗೆ ನಮ್ಮ ಅಜ್ಜಿ ನಮ್ಮವ್ವ ಅವರೆಲ್ಲ ಹೆಂಗೆ ಬೇವು ಮಾಡ್ಕೊಡ್ತಾರೆ ಪ್ರತಿ ವರ್ಷ, ನಾವು ಅದನ್ನೆಲ್ಲ ತಿಂದು ನಮ್ಮ ಬಾಲ್ಯದ ನೆನಪೆಲ್ಲ ಭಾಳ ಚಂದ ಅಂದ್ರೆ ಚಂದ ಇರ್ತಾವೆ. ನಾನು ಅದೇ ಥರ ಮಾಡಿ ತೋರಿಸ್ತೀನಿ ರೀ. ಅಂದ್ರೆ ಟ್ರೆಡಿಷ್ನಲ್ ಅಂತಲೇ ಹೇಳ್ಬೋದು, ಹಳೆ ಹಳ್ಳಿ ಪದ್ಧತಿ ಒಳಗೆ ನಾವು ಬೇವು ಬೆಲ್ಲ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ ವಿಡಿಯೋನ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯ. ಸ್ನೇಹಿತರೆ, ಈ ಬೇವು ಮಾಡೋಕೆ ಏನೇನು ಬೇಕಂತೇಳಿ ಈಗ ಹೇಳ್ತೀನಿ ನೋಡಿರಿ. ಒಂದು ಸೇಮ್, ಎರಡು ಸೇಮ್ ಮೆಜರ್ಮೆಂಟ್ ಕಪ್ಸ್ ಅವು. ಅದರಲ್ಲೇ ಒಂದು ಕಪ್ಪು ಪುಟಾಣಿ ತೊಗೊಂಡೀನಿ ರೀ, ಒಂದು ಕಪ್ಪು ಬೆಲ್ಲ ತೊಗೊಂಡೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಕೆಮಿಕಲ್ ಮಿಕ್ಸ್ ಇರೋ ಬೆಲ್ಲ ಹಾಕೋಕ್ಕಿಂತ ಈ ಥರ ಕಲರ್ ನೋಡಿದ್ರೆ ಬ್ಲ್ಯಾಕ್ ಈ ಥರ ಇರುತ್ತೆ. ಅದರ ಕಲರ್ ನೋಡಬಾರ್ದು, ರುಚಿ ನೋಡಬೇಕು, ಆಮೇಲೆ ಆರೋಗ್ಯ ನೋಡಬೇಕು. ಹಾಗಾಗಿ ನಾನೀಗ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿಕೊಂಡು ಬೇವು ಮಾಡಾಕತ್ತೀನಿ. ಜೊತೆಗೆ ಸ್ವಲ್ಪ ಬೇವಿನ ಹೂಗಳು ಬೇಕು ರೀ. ಹೂ ಇರೋ ಒಂದು ಕಡ್ಡಿ, ಒಂದು ಎರಡು ಮೂರು ಕಡ್ಡಿ ತೊಗೊಂಡ್ರೆ ಸಾಕಾಗುತ್ತೆ. ಕಹಿ ಅಂದ್ರೆ ಅದೇ ಅಲ್ರಿ ಬೇವು, ಬೇವಿನ ಹೂವು ಹಾಕ್ತಾರೆ. ಬೆಲ್ಲ, ಅದು ಬೇವು ಬೆಲ್ಲ, ಬೆಲ್ಲ ಅಂತೂ ಸಹಜ ಬೆಲ್ಲನ ಹಾಕ್ತೀವಿ. ಈಗ ಪುಟಾಣಿನ ಒಂದು ಸರಿ ಮಿಕ್ಸಿ ಹಾಕ್ಬೇಕು ರೀ ಸಣ್ಣ ಆಗಂಗೆ. ಅದ್ರ ಜೊತೆಗೆ ಅದನ್ನ ಗ್ರೈಂಡ್ ಮಾಡಾದಮೇಲೆ ಈ ಬೆಲ್ಲ ತೊಗೊಂಡಿದ್ವಲ್ಲ ಸೇಮ್ ಪ್ರಮಾಣದೊಳಗೆ, ಆ ಬೆಲ್ಲನ ಅದಕ್ಕೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು ಎರಡನ್ನು. ಒಂದೊಂದು ಸರಿ ಏನಾಗ್ಬಿಡುತ್ತೆ, ಬೆಲ್ಲದ ಮೇಲೆ ಡಿಪೆಂಡ್ ಆಗುತ್ತೆ. ಬೆಲ್ಲ ಸ್ವಲ್ಪ ಅಂಟು ಬೆಲ್ಲದ ಥರ ಇತ್ತಂದ್ರೆ ಗಂಟು ಗಂಟು ಆಗ್ಬಿಡ್ತೈತಿ, ಹಿಟ್ಟೆಲ್ಲ ಅದಕ್ಕೆ ಅಂಟ್ಕೊಂಡು ಅವು ಉಂಡೆ ಉಂಡೆ ಟೈಪ್ ಆಗ ಬಬಲ್ಸ್ ಎಲ್ಲ ಆಗ್ಬಿಡ್ತೈತಿ. ಹಂಗೆ ಆಗಬಾರ್ದು, ನೀಟಾಗಿ ಹಾಕೋರಿ. ಆ ಥರ ಗಂಟು ಗಂಟು ಉಳ್ದೇ ಇರೋಂಗೆ ನೀಟಾಗಿ ಹಾಕೋರಿ. ಈ ಥರ ಒಣ ಬೆಲ್ಲ ಅಂತಾರಲ್ರಿ, ಈ ಥರ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ರೆ ಆ ಥರ ಗಂಟು ಗಂಟು ಏನೂ ಆಗೋದಿಲ್ಲ. ಉದುರುದ್ರಾಗಿ ಚಲೋತ್ತಿಗೆ ಮಿಕ್ಸ್ ಆಗುತ್ತೆ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಕರೆಕ್ಟಾಗಿ ಮಿಕ್ಸ್ ಆಗೈತೆ, ಒಂಚೂರು ಎಲ್ಲೂ ಗಂಟು ಗಂಟು ಏನೂ ಆಗಿಲ್ಲ. ಒಂದು ವೇಳೆ ಆದರೂ ಕೂಡ ಏನು ಮಾಡ್ಬೇಕ್ರಿ, ಸ್ವಲ್ಪ ನಮ್ಮ ಕಡೆ ಎಲ್ಲ ಹಳ್ಳಿಯಾಗೆಲ್ಲ ಹಿಂಗೆ ಮಾಡ್ತಿದ್ರು ನಮ್ಮ ಅವ್ವಾರವರೆಲ್ಲ. ಮರಕ್ಕೆ ಹಾಕಿ ಸ್ವಲ್ಪ ಒನಿ ಥರ ಅಂತಾರಲ್ರಿ, ಆ ಥರ ಒಂದು ಅದು ಬೆಲ್ಲ ಗಂಟು ಗಂಟಾಗಿರ್ತೈತಲ್ಲ ಹಿಟ್ಟಿನ ಜೊತೆ ಸೇರಿ ಅದನ್ನ ಒಂಚೂರು ಬಿಡಿಸ್ಬೇಕು ರೀ. ತಿಕ್ಕಿ ತಿಕ್ಕಿ ಅದನ್ನ ಉದುರು ಉದುರು ಮಾಡ್ಕೋಬೇಕು. ಈಗ ಒಂದು ಬೌಲ್ ತೊಗೊಂಡು ಅದು ಮಿಕ್ಸಿ ಮಾಡಿರೋ ಬೆಲ್ಲ ಮತ್ತು ಪುಟಾಣಿ ಪೌಡ್ರ್ ಎರಡು ಮಿಕ್ಸ್ ಮಾಡಿದ್ದು ಹಾಕ್ಕೊಂಡು ಅದಕ್ಕೆ ಬೇವಿನ ಹೂವು ತೊಗೊಂಡಿಟ್ಟಿದ್ವಲ್ಲ ರೀ, ಬೇವಿನ ಹೂವು ಹಾಕಿ ಆಮೇಲೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೆ, ಕಟ್ ಮಾಡಿ ಗೋಡಂಬಿ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿ ತುರಿದಿಟ್ಟಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡೋದು ರೀ. ಈಗ ನೋಡ್ತಿರ್ಬೋದು ನೀವು ಈ ಥರ ಕರೆಕ್ಟಾಗಿ ಬೇವು ಎಲ್ಲ ಕಡೆಯೂ ಮಿಕ್ಸ್ ಆಗ್ಬೇಕು ರೀ. ಅದ್ರ ಜೊತೆಗೆ ಬಾಯಿಗೆ ಬೇವು, ಕೊಬ್ಬರಿ ತುರಿ, ಆಮೇಲೆ ಸ್ವೀಟ್ನೆಸ್ ಅದೆಲ್ಲ ಕರೆಕ್ಟಾಗಿ ಈಕ್ವಲಾಗಿ ಬರ್ತಿರ್ಬೇಕು ತಿಂದಾಗ. ಆ ಥರ ಪರ್ಫೆಕ್ಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ ಒಂದು ಸರಿ. ನೀವು ಬೇವು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಉಪಯೋಗ್ಸಿರಿ. ಏನೇ ಕಷ್ಟ ಬಂದರೂ ನಮ್ಗೆ ಅದನ್ನ ಏನು ಎದುರ್ಸೋಂಥ ಶಕ್ತಿ ಕೊಡು ದೇವರೇ ಅಂತೇಳಿ ಕೇಳ್ಕೊಳಕ್ಕೆ ಬರುತ್ತೆ ದೇವ್ರನ್ನ. ಹಂಗಾಗಿ ಕಹಿ ತಿಂದು ಸ್ವಲ್ಪ ಸ್ಟ್ರಾಂಗಾಗಿರ್ಬೇಕು. ನಾನು ಸ್ವಲ್ಪ ಕಹಿ ಜಾಸ್ತಿನೇ ಮಾಡಿರ್ತೀನಿ ಪ್ರತಿ ವರ್ಷವೂ. ನಿಮ್ಗೆ ಸ್ವೀಟ್ನೆಸ್ ಬೇಕಂದ್ರೆ ಸ್ವೀಟ್ ಇಲ್ಲ, ನಮ್ಗೆ ಸ್ವೀಟೇ ತಿಂದಾರ ಅಂದ್ರೆ ಸ್ವೀಟ್ ಜಾಸ್ತಿ ಹಾಕ್ಕೊಳ್ರಿ ನಡೀತಾ. ಆದರೆ ಬೇವು ಅಂತ ಅನ್ಸ್ಕೊಂಡೈತೆ ಅಂದಮೇಲೆ ಬೇವು ಸ್ವಲ್ಪ ಜಾಸ್ತಿ ಪ್ರಮಾಣದ ಹಾಕ್ಕೋಬೇಕು. ಏನು ವರ್ಷಕ್ಕೆ ಒಂದು ಸರಿ ತಿಂತೀವಿ ರೀ. ಅದ್ರದ್ದು ಒಂದು ದೊಡ್ಡ ಕಾರಣಗಳು ಐತಲ್ಲ ಬೇವು ಬೆಲ್ಲ ತಿನ್ನೋದು ಯಾಕಂತೇಳಿ, ಈ ಹಬ್ಬ ಮಾಡೋದು ಯಾಕಂತೇಳಿ. ಹಾಗಾಗಿ ಈಗ ನೋಡ್ತಿರ್ಬೋದು ನಾನು ಬೇವು ಮಾಡಿದ್ದು ಎಲ್ಲ ಕಂಪ್ಲೀಟ್ ಆಯಿತು ಇಷ್ಟೇ. ಮತ್ತು ಇದ್ರಾಗೇನು ದೊಡ್ಡ ಕೆಲಸ ಇಲ್ಲ, ಬೇವು ಮಾಡೋದೇನು ದೊಡ್ಡ ಅದು ಹೆಂಗಪ್ಪ ಯೋಚನೆ ಮಾಡ್ಕೊತ ಕುಂದ್ರೋ ಅವಶ್ಯಕತೆ ಏನಿಲ್ಲ, ಈಸಿ ಮಾಡ್ಕೊಬೋದು. ಇದಕ್ಕೇನು ಸ್ಟವ್ ಹಚ್ಚಂಗಿಲ್ಲ, ಏನಿಲ್ಲ. ನಮ್ಮ ಹಳ್ಳಿ ಒಳಗೆ ಮಾತ್ರ ಹಿಂಗೆ ಮಾಡ್ತಿದ್ರಿ, ನಾ ಅದನ್ನ ಶೇರ್ ಮಾಡ್ಕೊಂಡೀನಿ. ಈಗೆಲ್ಲ ನಾನಾ ಥರ ಮಾಡ್ತಾರೆ, ಏನೋ ಒಂದೊಂದು ಕಡೆ ಪಾನಕ ಏನೋ ಮಾಡ್ತಾರಂತೆ, ಅದನ್ನ ನೀರು ಹಾಕಿ ಆಮೇಲೆ ಅದಕ್ಕೆ ಏನದು ಖರ್ಜೂರ ಮತ್ತು ಏನೇನೇನೇನೋ ಹಾಕ್ತಾರೆ, ಡ್ರೈ ಫ್ರೂಟ್ಸ್ ಇನ್ನೂ ಬೇರೆ ಬೇರೆದೆಲ್ಲ ಹಾಕಿ ಮಾಡ್ತಾರಂತ. ನಾನು ನಿಜ ಹೇಳ್ತೀನಿ ರೀ, ನಮ್ಮ ಕಡೆ ಆ ಥರ ಮಾಡೋದಿಲ್ಲ. ನೋಡಿ ಅದೆಲ್ಲ ಹಂಗೆ ಮಾಡ್ತಾರಂತ ಕೇಳಿ ನೋಡಿ ಶಾಕ್ ಆಯ್ತು, ಹಿಂಗೂ ಮಾಡ್ತಾರೆ ಬೇವು ಅಂತೇಳಿ. ಆದ್ರೆ ನಂಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ಹಳ್ಳಿ ಪದ್ಧತಿ ಒಳಗೆ ಬೇವು ಮಾಡೋದು ಇದೇ ಥರ ಮಾಡ್ತಾರೆ ನೋಡಿರಿ. ಸಿಂಪಲ್ ಆಗೈತಿ, ಏನಿಲ್ಲ. ಒಣ ಕೊಬ್ಬರಿ, ಸ್ವಲ್ಪ ಗೋಡಂಬಿ, ಬೆಲ್ಲ, ಬೇವು, ಪುಟಾಣಿ ಇಷ್ಟಿದ್ರೆ ಸಾಕು, ನಮ್ಮದು ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ರೆಡಿ ಆಗ್ಬಿಡ್ತೈತಿ. ಇದು ಈ ನಿಮ್ಗೆ ಬೇವು ಮಾಡೋದು ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching.